ನಮಸ್ಕಾರ, ನಾನು G N REVANKAR. ಇಂದಿನ ಒಂದು ವಿಶೇಷ ಸಂಚಿಕೆ ಇದು. 2006ಕ್ಕೆ ರಚನೆ ಆದಂತಹ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಬೆಂಗಳೂರು. ಈ ಕಲ್ಯಾಣ ಮಂಡಳಿಯಲ್ಲಿ ಲಕ್ಷಾಂತರ ಜನ ಕಟ್ಟಡ ಕಾರ್ಮಿಕರು, ನೈಜ ಕಟ್ಟಡ ಕಾರ್ಮಿಕರು ನೋಂದಣಿ ಆಗಿದ್ದಾರೆ. 2006ರಲ್ಲಿ ಕಲ್ಯಾಣ ಮಂಡಳಿ ರಚನೆ ಆದರೆ 2007ರಿಂದ ಮಂಡಳಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. 2007ರಿಂದ 2019ರವರೆಗೆ ಕಲ್ಯಾಣ ಮಂಡಳಿಯ ಏನು ನವೀಕರಣ ಇದೆ ಅಥವಾ ನೋಂದಣಿ ಇದೆ, ಇತರೆ ಒಂದು 19 ರೀತಿಯ 16ರಿಂದ 19 ರೀತಿಯ ಸೌಲಭ್ಯಗಳು ಅರ್ಜಿ ಸಲ್ಲಿಸುವ ಕ್ರಮ ಇದೆ, ಇವೆಲ್ಲವೂ ಮ್ಯಾನುವಲ್ ಮೂಲಕ ಇತ್ತು. 2019ರಿಂದ ಇದನ್ನು ಸೇವಾ ಸಿಂಧು ತಂತ್ರಾಂಶದಲ್ಲಿ ಸಲ್ಲಿಸುವ ಒಂದು ವ್ಯವಸ್ಥೆ ಆಯಿತು. ಸೇವಾ ಸಿಂಧು ತಂತ್ರಾಂಶದಲ್ಲಿ ಸಲ್ಲಿಸುವಾಗ, ಅರ್ಜಿ ಸಲ್ಲಿಸುವಾಗ ಯಾವುದೇ ಹೆಚ್ಚಿನ ಒಂದು ಲೋಪದೋಷಗಳು ಇರಲಿಲ್ಲ. ಒಂದಿಷ್ಟು ಸಣ್ಣ ಸಣ್ಣ ಲೋಪದೋಷಗಳಿತ್ತು, ಅದು ಸರಿಪಡಿಸ್ಕೊಂಡಿದ್ರು, ಸರಿನೂ ಆಯಿತು. ಸೇವಾ ಸಿಂಧುವಿನಲ್ಲಿ ಸಲ್ಲಿಸಿರುವ ಅರ್ಜಿ ಸಕಾಲದಲ್ಲಿ ಬರುವಂಥದ್ದು ಮತ್ತು ಸಲ್ಲಿಸಿದ ನಂತರ ಸರಿಯಾದ ರೀತಿಯಲ್ಲಿ ಅರ್ಜಿ ಸಲ್ಲಿಸಿದ ಕೂಡಲೇ ಪುನಃ ನಾವು ನೋಡಬೇಕಾದ್ರೆ ಕ್ಲಿಯರಾಗಿ ಕಾಣುವಂಥದ್ದು. ಆನಂತರ ಆ ಸ್ಥಳೀಯ ನಿರೀಕ್ಷಕರು ಆ ಅರ್ಜಿಯನ್ನು ಪರಿಶೀಲನೆ ಮಾಡಿರೋ ಬಗ್ಗೆ ವರದಿ ಅದು ಕೂಡ ಅದರಲ್ಲಿ ಬರ್ತಿತ್ತು. ಆನಂತರ ಅದನ್ನು ಮಂಜೂರಾತಿ ಅಧಿಕಾರಿಗೆ, ಏನಿಲ್ಲಿ ಪರಿಶೀಲನೆ ಆದ ನಂತರ ಮಂಜೂರಾತಿ ಅಧಿಕಾರಿಗೆ ರವಾನೆ ಆಗ್ತದೆ ಅರ್ಜಿ. ಸ್ಥಳೀಯ ಸರ್ಕಲಿಂದ ಹಿರಿಯ ಅಧಿಕಾರಿಗೆ, ಮಂಜೂರಾತಿ ಅಧಿಕಾರಿ ರವಾನೆ ಆಗ್ತದೆ ಮಂಜೂರಾತಿಗೆ. ಆ ಮಂಜೂರಾತಿಯ ದಾಖಲೆ ಕೂಡ ಆ ಸೇವಾ ಸಿಂಧು ತಂತ್ರಾಂಶದಲ್ಲಿ ಕಾಣ್ತಿತ್ತು. ಅಲ್ಲಿಗೆ ತುಂಬ ಕ್ಲಿಯರಿಟಿ ಆಗಿತ್ತು ಅಂತ ಆ ತಂತ್ರಾಂಶದಲ್ಲಿ, ಸೇವಾ ಸಿಂಧು ತಂತ್ರಾಂಶದಲ್ಲಿ ಅರ್ಜಿ ಸಲ್ಲಿಕೆ ಕ್ರಮಗಳು, ನವೀಕರಣ ಇರಲಿ, ನೋಂದಣಿ ಇರಲಿ, ಕ್ಲೈಮ್ ಅರ್ಜಿಗಳಿರಲಿ, ಆ ಸಲ್ಲಿಸುವಂಥ ವ್ಯವಸ್ಥೆ ಅಡಿನಲ್ಲಿ ತೋರುವಂಥ ಎಲ್ಲ ಒಂದು ಕ್ಲಿಯರಿಟಿ ಇತ್ತು. ಅರ್ಜಿ ಏನಾಗಿದೆ, ನಾವು ಹಾಕಿರೋದು ತಿರಸ್ಕೃತ ಆಗಿದೆಯೋ ಅಥವಾ ಪುರಸ್ಕೃತ ಆಗಿದೆಯೋ, ಆ ಅರ್ಜಿ ಸ್ಥಿತಿಗತಿ ಏನಿದೆ, ಅರ್ಜಿ ಎಲ್ಲಿ ರವಾನೆ ಆಯಿತು, ಪ್ರತಿಯೊಂದರಲ್ಲಿ ಗೊತ್ತಾಗ್ತಿತ್ತು. ಆನಂತರ ಅದು ಆ ತಂತ್ರಾಂಶದಲ್ಲಿ ಸ್ಯಾಂಕ್ಷನ್ ಆದರೆ ಸ್ಯಾಂಕ್ಷನ್ ಆಗಿದೆ ಅಂತಲೂ ಕೂಡ ಬರ್ತಿತ್ತು. ಆದರೆ ಈಗ ಕಲ್ಯಾಣ ಮಂಡಳಿಯವರು ತಮ್ಮದೇ ಆದ ಒಂದು ತಂತ್ರಾಂಶವನ್ನು ಸಿದ್ಧಪಡಿಸಿದ್ದಾರೆ, ಸಾಫ್ಟ್ವೇರ್ ಮಾಡಿದ್ದಾರೆ. ಆ ಸಾಫ್ಟ್ವೇರ್ನಲ್ಲಿ ಯಾವುದೂ ಕೂಡ ಕ್ಲಿಯರಿಟಿ ಇಲ್ಲ. ಪರಿಶೀಲನೆ ಆಗಿದೆಯೋ ಹೇಗೆ, ಅರ್ಜಿಯ ಈಗಿನ ಸ್ಥಿತಿಗತಿ ಏನಿದೆ, ಮಂಜೂರಾಗಿದೆಯೋ ಹೇಗೆ, ಅದೊಂದು ಕ್ಲಿಯರಿಟಿ ಅದರಲ್ಲಿ ಕಾಣಿಸ್ತಾ ಇಲ್ಲ. ಅದನ್ನು ಸರಿಪಡಿಸಲಿಕ್ಕೆ ಈಗ ಪ್ರಯತ್ನ ಮಾಡಬೇಕು. ಅದು ಒಂದು ಕಡೆಗೆ ಆಯಿತು. ಈಗ ಒಂದು ಸಂಕಷ್ಟದಲ್ಲಿದ್ದಾರೆ ಕಟ್ಟಡ ಕಾರ್ಮಿಕರು. ರಾಜ್ಯಾದ್ಯಂತ ಲಕ್ಷಾಂತರ ನೈಜ ಕಾರ್ಮಿಕರು ಒಂದು ಸಂಕಷ್ಟಕ್ಕೆ ಒಳಪಟ್ಟಿದ್ದಾರೆ. ಇದು ಏನಂದರೆ, ನಕಲಿ ಕಾರ್ಮಿಕರು ಕಲ್ಯಾಣ ಮಂಡಳಿ ಅತಿ ಹೆಚ್ಚಾಗಿ ನೋಂದಣಿ ಆಗಿದ್ದಾರೆ. ನಕಲಿ ಕಾರ್ಮಿಕರ ಗುರುತಿನ ಚೀಟಿಯನ್ನು ರದ್ದು ಮಾಡಬೇಕು, ಫ್ರೀಜ್ ಮಾಡಬೇಕು, ಈ ಥರ ಒಂದು ಸೂಚನೆ ಬಂದ ನಂತರ ಈ ನಕಲಿ ಕಾರ್ಮಿಕರ ಗುರುತಿನ ಚೀಟಿಯ ರದ್ದತಿ ಅಭಿಯಾನದಡಿಯಲ್ಲಿ ಅಸಲಿ ಕಾರ್ಮಿಕರ ಗುರುತಿನ ಚೀಟಿಯು ರದ್ದಾಗ್ತಾ ಇದೆ, ಕ್ಯಾನ್ಸಲ್ ಆಗ್ತಾ ಇದೆ. ಅತಿ ಹೆಚ್ಚು ನಕಲಿ ಕಾರ್ಮಿಕರಿದ್ದಾರೆ, ಆ ನಕಲಿ ಕಾರ್ಮಿಕರ ಗುರುತಿನ ಚೀಟಿ ರದ್ದು ಮಾಡಬೇಕು, ಅಸಲಿ ಕಾರ್ಮಿಕರ ಸೌಲಭ್ಯ ಒದಗಿಸಬೇಕು ಅಂತೇಳಿ ಹೋರಾಟ ಮಾಡಿದವರು ರಾಷ್ಟ್ರೀಯ ಕಾರ್ಮಿಕ ಸಂಘಟನೆಗಳು. ಈಗ ನಕಲಿ ಕಾರ್ಮಿಕರ ಗುರುತಿನ ಚೀಟಿಯ ಬದಲಾಗಿ ಅಸಲಿ ಕಾರ್ಮಿಕರು ಏನು ದಿನನಿತ್ಯ ಅವನು ದುಡಿದು ತಿಂತಾನೆ, ಬಡ ಫಲಾನುಭವಿಗಳಾಗಿದ್ದಾನೆ, ಕಟ್ಟಡ ಮತ್ತು ಇತರ ನಿರ್ಮಾಣ ನೈಜ ಕಾರ್ಮಿಕನಾಗಿದ್ದಾನೆ, ಆ ಥರ ವ್ಯಕ್ತಿಗಳ ಕಾರ್ಮಿಕರ ಗುರುತಿನ ಚೀಟಿ ಕ್ಯಾನ್ಸಲ್ ಆಗ್ತಾ ಇದೆ ರಾಜ್ಯಾದ್ಯಂತ. ನಿಜವಾಗಿ ನಕಲಿ ಕಾರ್ಮಿಕರು ಅತಿ ಹೆಚ್ಚು ಸೇರ್ಪಡೆ ಆಗಿರೋದು ಕಲ್ಯಾಣ ಮಂಡಳಿ ಯಾವ ಸಮಯದಲ್ಲಿ? 2007ರಿಂದ 2015-16ರವರೆಗೂ ನೈಜ ಕಟ್ಟಡ ಕಾರ್ಮಿಕರಿದ್ದರು, ಮಂಡಳಿ ಫಲಾನುಭವಿಗಳಾಗಿದ್ದರು. 2015ರಿಂದ 2019ರವರೆಗೂ 5ರಿಂದ 10% ಫಲಾನುಭವಿಗಳು ನಕಲಿ ಕಾರ್ಮಿಕರು ಸೇರ್ಪಡೆ ಆದರು. ಇದು ಒಂದು ಅಂಕಿಅಂಶ. ಯಾಕಂತ ಹೇಳಿದ್ರೆ ನಾವು 2006-7ರಿಂದ ಇಲ್ಲಿವರೆಗೂ ಅದು ಕೆಲಸ ಮಾಡ್ತಿರೋದ್ರಿಂದ ಮತ್ತು ನಾವು ಸೂಕ್ಷ್ಮವಾಗಿ ನಮ್ಮ ಸಂಘಟನೆಯವರು ಗಮನಿಸೋದ್ರಿಂದ ಒಂದು ಅಂಕಿಅಂಶದ ಪ್ರಕಾರ ಹೇಳೋದು. ಆದರೆ 2020ಕ್ಕೆ ಪ್ರಥಮ ಲಾಕ್ಡೌನ್ ಕೋವಿಡ್ ಸಂದರ್ಭದಲ್ಲಿ ಅತಿ ಹೆಚ್ಚು ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯು ನೋಂದಣಿ ಆಯಿತು. ಅದು ಹೇಗೆ ಅಂದರೆ, BJP ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕಟ್ಟಡ ಕಾರ್ಮಿಕರಿಗೆ 3,000 ರೂಪಾಯಿ, 2,000 ರೂಪಾಯಿ, ಒಟ್ಟು ಸೇರಿ 5,000 ರೂಪಾಯಿಯನ್ನು ಘೋಷಣೆ ಮಾಡಿದರು. ಅವರವರ ಅಕೌಂಟಿಗೆ DBT ಮುಖಾಂತರ ಹಾಕುವಂಥದ್ದು. ಆನ್ಲೈನ್ ಸಿಸ್ಟಮಲ್ಲಿ ಕೊಟ್ಟಾಗ ಅತಿ ಹೆಚ್ಚು ನೋಂದಣಿಗಳಾಯಿತು. ಎಲ್ಲರೂ ಕಟ್ಟಡ ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ರು. 18 ವರ್ಷ ಆದರೂ ಕೂಡ ಕಟ್ಟಡ ಕಾರ್ಮಿಕರ ಕಾರ್ಡಿಗೆ ಅರ್ಜಿ ಹಾಕಿದರು. ವೆರಿ ಸಿಂಪಲ್ ಆಗಿ ಹೇಳಬೇಕಂದ್ರೆ, ಇದ್ರ ಹಿಂದೆ ಅದೇ ಸಮಯದಲ್ಲಿ ಲಾಕ್ಡೌನ್ ಸಮಯದಲ್ಲಿ 5,000 ರೂಪಾಯಿ ಘೋಷಣೆ ಆದಾಗ ಕಟ್ಟಡ ಕಾರ್ಮಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದ್ದಾರೆ ಅಂತೇಳಿ ಒಂದು ವರದಿ ಕೂಡ ನಾವು ಮಾಡಿದ್ವಿ. ಈ ವರದಿಯನ್ನು ಲಿಂಕ್ ಇದರಲ್ಲಿದೆ ನೋಡಿ. ಈ ವರದಿಯಲ್ಲಿ ಸಂಪೂರ್ಣ ಆ ವಿಷಯಗಳಿದೆ. ಅದನ್ನು ನಾನು ಕೆಲವೊಂದು ಮುಖ್ಯಾಂಶಗಳಿಟ್ಕೊಂಡು ಮುಂದುವರಿಸ್ತಾ ಇದ್ದೇನೆ. ಆ ಸಮಯದಲ್ಲಿ ಅತಿ ಹೆಚ್ಚು ನೋಂದಣಿ ಆಯಿತು. ನೋಂದಣಿ ಯಾವ ರೀತಿ ಆಯಿತು ಅಂದರೆ, ಉದಾಹರಣೆಗೆ ಒಂದು ಜೆರಾಕ್ಸ್ ಅಂಗಡಿನಲ್ಲಿ ಅಥವಾ CSC ಸೆಂಟರ್ನಲ್ಲಿ ಅಥವಾ ಗ್ರಾಮದಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಒಬ್ಬ ರೇಷನ್ ಕಾರ್ಡ್ ತೊಗೊಂಡು ಹೋದರೆ, ಆ ರೇಷನ್ ಕಾರ್ಡ್ ನೋಡಿಬಿಟ್ಟು ಇವರಿಗೆಲ್ಲ 18 ವರ್ಷ ಆಯ್ತಲ್ಲ, ಇವ್ರು ಇನ್ನೂ ಕಾರ್ಡ್ ಮಾಡಿಸ್ಲಿಲ್ವಾ ಅಂತ ಹೇಳಿಬಿಟ್ಟು ಆ ಮಟ್ಟಕ್ಕೆ ಜಾಹೀರಾತು ಸ್ಟಾರ್ಟ್ ಆಯಿತು. ಪ್ರತಿಯೊಂದು ಸೈಬರ್ ಸೆಂಟರ್ನಲ್ಲಿ, ಜೆರಾಕ್ಸ್ ಅಂಗಡಿನಲ್ಲಿ, ಮಾರ್ಕೆಟಲ್ಲಿ ಎಲ್ಲ ಕಡೆಯಲ್ಲೂ.
ಸ್ಟಾರ್ಟ್ ಆಯಿತು. 18 ವರ್ಷ ಆದ ಕೂಡ ಇದೊಂದು ಕಾರ್ಡಿಗೆ ಅರ್ಜಿ ಹಾಕಿ ಅಂತ. ಈ ಕಾರ್ಡಿಗೆ ಅರ್ಜಿ ಹಾಕಿದರೆ ನಿಮ್ಗೆ 5,000 ರೂಪಾಯಿ ಬರ್ತದೆ. ಈ ಕಾರ್ಡಿಗೆ ಅರ್ಜಿ ಹಾಕಿದರೆ ಕಾರ್ಡ್ ಕೂಡಲೇ ಬರುತ್ತೆ, ನಿಮ್ಮ ಜೊತೆಗೆ 5,000 ರೂಪಾಯಿ ಬರುತ್ತೆ ಅಂತ. 5,000 ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು ಕಾರ್ಡನ್ನು ಅರ್ಜಿ ಹಾಕಿ ಲಕ್ಷಗಟ್ಟಲೆ ಕಾರ್ಡ್ ಆಯಿತು. ಕೇವಲ ಲಾಕ್ಡೌನ್ ಸಮಯದಲ್ಲಿ ಏನು 5,000 ರೂಪಾಯಿ ಘೋಷಣೆ ಮಾಡಿದರು, ಅದರಿಂದ ಕೇವಲ ಒಂದು 8-10 ತಿಂಗಳ ಒಳಗೆ ಅತಿ ಹೆಚ್ಚು ನೋಂದಣಿ ಆಗ್ತಾ ಹೋಯಿತು. ಆ ಪ್ರಕ್ರಿಯೆಗಳು ನಡೀತಾ ಹೋಯಿತು. ಕಲ್ಯಾಣ ಮಂಡಳಿ ಅತಿ ಹೆಚ್ಚು 1ಕ್ಕೆ 3 ಪಟ್ಟಷ್ಟು ನೋಂದಣಿಗಳು ಜಾಸ್ತಿ ಆಯಿತು. ಒಂದು ಅಂಕಿಅಂಶ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ನೋಂದಣಿ ಇತ್ತು 2019-20ಕ್ಕೆ, ಈಗ 2023 ಅಂತಿಮದಲ್ಲಿ ಎಷ್ಟು ನೋಂದಣಿ ಆಗಿದೆ ಅಂತ ಜಸ್ಟ್ ಒಂದು ನೋಡಿದ್ರೆ ಅಂಕಿಅಂಶ ಗೊತ್ತಾಗ್ತದೆ. ಮತ್ತು ಇನ್ನೊಂದೇನೆಂದರೆ, ಆ ಸಮಯದಲ್ಲಿ ಶೈಕ್ಷಣಿಕ ಧನಸಹಾಯ ಕೂಡ ಅತಿ ಹೆಚ್ಚಾಗಿತ್ತು. LKG UKG ಅವರಿಗೆ ಕೂಡ 5,000 ರೂಪಾಯಿ ಹಾಕ್ತಾಯಿದ್ರು. 1ನೇ ತರಗತಿಯಿಂದ 5,000 ರೂಪಾಯಿ ಚಾಲೂ ಆಯಿತು. ಆಮೇಲೆ MBBSಗೆಲ್ಲ 50,000 ಈಗೆಲ್ಲ ಸ್ಟಾರ್ಟ್ ಆಯಿತು. ಎಲ್ಲ ಅನುಕೂಲ ಆಯಿತು. ಇದೆಲ್ಲ ಆದ ನಂತರ ಒಂದು ಬೆಳವಣಿಗೆ ಏನಾಯಿತು ಅಂದರೆ, ದಿಢೀರ್ನೆ ಏಕಾಏಕಿಯಾಗಿ ಶೈಕ್ಷಣಿಕ ಸೌಲಭ್ಯವನ್ನು 70% ಕಡಿತ ಮಾಡಿದರು ಕಲ್ಯಾಣ ಮಂಡಳಿಯವರು. ಕಾರ್ಮಿಕ ಸಚಿವರು ಇದಕ್ಕೆ ಏನು ಜವಾಬು ಕೊಡ್ತಾರೆ ಅಂದರೆ, ನಮಗೆ ಶೈಕ್ಷಣಿಕ ಸೌಲಭ್ಯ ಅಷ್ಟೆಲ್ಲ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕಲ್ಯಾಣ ಮಂಡಳಿಯಲ್ಲಿ ಹಣಕಾಸಿನ ಕೊರತೆ ಇದೆ, 6,700 ಸಮಥಿಂಗ್ ಏನು ಅಮೌಂಟ್ ಇದೆ, ನಾವು ಇದು ಒಂದಕ್ಕೆ ಕೊಟ್ಟರೆ ಇತರೆ ಸೌಲಭ್ಯಗಳು ಕೊಡಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ ಅಂತ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು, ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಸ್ಪಷ್ಟನೆಯನ್ನು ಕೊಟ್ಟರು.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು, ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾ ಇದೆ. ಹಾಗಾಗಿ ಕಳೆದ ಸರ್ಕಾರದಲ್ಲಿ ಕೇವಲ 2 ಲಕ್ಷಗಳ ಅರ್ಜಿದ್ದು ಸ್ಕಾಲರ್ಶಿಪ್ಪಿಗೆ, ಈ ಬಾರಿ 13 ಲಕ್ಷ ಅರ್ಜಿಗಳು ಬಂದಿದ್ದಾವೆ. ಪ್ರತಿಯೊಬ್ಬರ ಅಭಿಪ್ರಾಯ ಅಂತಂದರೆ ಸ್ಕಾಲರ್ಶಿಪ್ನಲ್ಲಿ ಕಡಿತ ಮಾಡಿದ್ದಾರೆ, ಸ್ಕಾಲರ್ಶಿಪ್ನಲ್ಲಿ ಕಡಿತ ಮಾಡಿದ್ದಾರೆ ಅಂತಕ್ಕಂಥದ್ದು ಅಭಿಪ್ರಾಯ ಭಾಳಷ್ಟು ಜನರ ಕಡೆ ಬರ್ತಾ ಇದೆ. ನಾನು ಭಾಳಷ್ಟು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದೇನೆ. ಇಲ್ಲಿ ಕಡಿತ ಮಾಡ್ತಕ್ಕಂಥ ಉದ್ದೇಶ, ನಮ್ಮಲ್ಲಿ ಇರ್ತಕ್ಕಂಥ ಆದಾಯ ಕೇವಲ 1,000 ಕೋಟಿ ಮಾತ್ರ. ಮೊದಲೇ ಕಳೆದ ಸರ್ಕಾರದಲ್ಲಿ 13,000 ಕೋಟಿ ಇತ್ತು, ಈಗ ಇರ್ತಕ್ಕಂಥದ್ದು ಕೇವಲ 6,500 ಕೋಟಿ ಇದೆ. ಹಂಗಾಗಿ 13 ಲಕ್ಷ ಅರ್ಜಿಗೆ ಕಳೆದ ಸರ್ಕಾರ ಕೊಟ್ಟಿರ್ತಕ್ಕಂಥ ದುಡ್ಡು ಕೊಟ್ಟರೆ ನಮಗೆ ಇದಕ್ಕೆ 2,500ರಿಂದ 3,000 ಕೋಟಿ ಬೇಕಾಗುತ್ತೆ. ಅದರ ಜೊತೆಗೆ ಮುಂದೆ ಪೆನ್ಷನು ಕೊಡಬೇಕು, ಬೇರೆ ರೀತಿಯ ಎಲ್ಲ 12 ಥರದ ನಾವೇನು ಸೋಷಿಯಲ್ ಸ್ಕೀಮ್ಸ್ಗಳನ್ನ ಕೊಡ್ತೀವಿ, ಅದನ್ನೆಲ್ಲ ಕೊಟ್ಟರೆ ದುಡ್ಡು ಉಳಿಯೋದಿಲ್ಲ. ಹಂಗಾಗಿ ಇವತ್ತು ಈ 46 ಲಕ್ಷ ಕಾರ್ಡ್ಗಳು ಏನು ಬೋಗಸ್ ಕಾರ್ಡಲ್ಲಿ 70% ಬೋಗಸ್ ಕಾರ್ಡ್ ಇದ್ದಾವೆ, ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಅದರ ಜೊತೆಗೆ ಮುಂದೆ ಬರ್ತಕ್ಕಂಥಗಳಲ್ಲಿ ಇನ್ನೂ ಹೆಚ್ಚಿನ ಸೆಸ್ಸನ್ನು ಕಲೆಕ್ಟ್ ಮಾಡಬೇಕು. ಆದಾಯ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಗೆ ಜಾಸ್ತಿ ಆಗಲಿಕ್ಕೆ ನಮ್ಮ ಸರ್ಕಾರ ಆಮೇಲೆ ನಾವು ಕೂಡ ಕ್ರಮವನ್ನು ತಗೊಳ್ತಾ ಇದ್ದೀವಿ. ಖಂಡಿತವಾಗಿಯೂ ತಮಗೆ ಭರವಸೆಯನ್ನು ಕೊಡ್ತೀನಿ, ಮುಂದೆ ಬರ್ತಕ್ಕಂಥಗಳಲ್ಲಿ ನಮ್ಮ ಆದಾಯ ಕೂಡ ದುಪ್ಪಟ್ಟು ಆಗ್ತಕ್ಕಂಥದ್ದಾಗತ್ತೆ. ಹಂಗಾಗಿ ಇನ್ನೊಂದು 6-8 ತಿಂಗಳಲ್ಲಿ ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ಶೈಕ್ಷಣಿಕ ಧನ ಸಹಾಯ ತುಂಬ ಕಡಿಮೆ ಆಯಿತು. ಆಮೇಲೆ ಒಂದು ವರ್ಷ ಗ್ಯಾಪ್ ಕೂಡ ಆಯಿತು. ಸರಿಯಾಗಿ ಹಿಂದಿನ ಹಣ ಕೂಡ ಯಾರಿಗೂ ಬರಲಿಲ್ಲ. ಇದೊಂದು ರೀತಿಯ ಕಾರ್ಮಿಕರಿಗೆ ಅನ್ಯಾಯ ಆಯಿತು. ಶೈಕ್ಷಣಿಕ ಸೌಲಭ್ಯವು ತುಂಬ ಕಡಿಮೆ ಆಯಿತು. ಅದನ್ನೇ ನಂಬಿಟ್ಟು ಕಟ್ಟಡ ಕಾರ್ಮಿಕರು ತಮ್ಮ ಮಕ್ಕಳಿಗೆ ಆ ಉನ್ನತ ಶಿಕ್ಷಣಕ್ಕೆ ಹಾಕ್ತಾಯಿದ್ರು. ಅದು ಕೂಡ ಸ್ವಲ್ಪ ಕಷ್ಟ ಆಯಿತು. ಈಗ ಅದಾಯಿತು, ಅದು ಒಂದು ಕಡೆಗೆ. ಈಗ ನಡೀತಿರೋದೇನು, ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನು ಪರಿಶೀಲನೆ ಮಾಡಬೇಕು, ನಕಲಿ ಕಾರ್ಮಿಕರನ್ನು ಕಾರ್ಡುಗಳು ಪೂರ ಕ್ಯಾನ್ಸಲ್ ಮಾಡಬೇಕು ಅಂತ ಕಲ್ಯಾಣ ಮಂಡಳಿಯವರು ಒಂದು ಸೂಚನೆ ಆದೇಶವನ್ನು ನೀಡಿರ್ತಾರೆ. ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಕೂಡ ಅದನ್ನೇ ಕೇಂದ್ರೀಕೃತವಾಗಿ ಮಾತಾಡಿದ್ದಾರೆ. ನೈಜ ಕಟ್ಟಡ ಕಾರ್ಮಿಕರು ಉಳಿಸಬೇಕು, ನಕಲಿ ಕಟ್ಟಡ ಕಾರ್ಮಿಕರು ಅತಿ ಹೆಚ್ಚು ನೋಂದಣಿ ಆಗಿದ್ದಾರೆ ಅಂತ. ನಕಲಿ ಕಾರ್ಮಿಕರ ಗುರುತಿನ ಚೀಟಿ ರದ್ದತಿ ಅಭಿಯಾನದಡಿಯಲ್ಲಿ ಇವರು ವಿಶೇಷವಾಗಿ 2020ರಿಂದ 2023 ಅಂತಿಮವರೆಗೆ ಆದಂತಹ ಏನು ಕಾರ್ಮಿಕರ ಕಾರ್ಡ್ ಇದೆ ಅದು 90% ನಕಲಿಯಾಗಿದೆ. ಅದಷ್ಟು ಪ್ರಥಮ ಹಂತದಲ್ಲಿ ಮಾಡಬೇಕಿತ್ತು ಇವರು. 2008ರಿಂದ ಅಥವಾ 7-8ರಿಂದ 2019ನೇ ಇಸ್ವಿವರೆಗೂ ನಕಲಿ ಕಾರ್ಮಿಕರ ಪ್ರಮಾಣ ಹೆಚ್ಚಿಲ್ಲ. ವಿಶೇಷವಾಗಿ 2015ರಿಂದ 2019ಕ್ಕೆ ಒಂದು 5ರಿಂದ 10% ನಕಲಿ ಕಾರ್ಮಿಕರು ಸೇರ್ಪಡೆ ಇರ್ಬೋದು. ಆದರೆ 2007-8ರಿಂದ 2014-15ರವರೆಗೆ ನೈಜ ಕಾರ್ಮಿಕರಿದ್ದರು. 2020 ಏನು ಲಾಕ್ಡೌನ್ ಸಮಯದಲ್ಲಿ 5,000 ರೂಪಾಯಿ ಘೋಷಣೆ ಆದ ನಂತರ ಏನು ಕಾರ್ಮಿಕರ ಸಂಖ್ಯೆ ಅತಿ ಹೆಚ್ಚು ನೋಂದಣಿ ಆಗಿದೆ ಅದು 90% ಅಂದರೆ 90% ನಕಲಿ ಕಾರ್ಮಿಕರು ಅಲ್ಲಿ ನೋಂದಣಿ ಆಗಿದ್ದಾರೆ. ಇವರು ಪರಿಶೀಲನೆ ಮಾಡುವಾಗ ಅಥವಾ ಈ ನಕಲಿ ಕಾರ್ಮಿಕರ ಗುರುತಿನ ಚೀಟಿ ರದ್ದತಿ ಅಭಿಯಾನದಡಿಯಲ್ಲಿ 2020ರಿಂದ 2023 ಅಂತಿಮ ಅಥವಾ 24 ಮಾರ್ಚ್ವರೆಗೂ ಕಾರ್ಡುಗಳಿಗೆ ಪ್ರಯತ್ನ ಮಾಡ್ಬೋದಿತ್ತು. ಆ ಕಾರ್ಡನ್ನು ರದ್ದತಿ ಮಾಡ್ಬೋದಿತ್ತು, ಆ ಕಾರ್ಡನ್ನು ಸರಿಯಾಗಿ ಪರಿಶೀಲನೆ ಮಾಡ್ಬೋದಿತ್ತು. ಇವರು ಅದನ್ನು ಮಾಡಲೇ ಇಲ್ಲ. ಇಲ್ಲಿ ಆಗಿರೋದೇನು, ಅತಿ ವಿಶೇಷವಾಗಿ 2020ರಿಂದ ಏನು 2023 ಅಂತಿಮವರೆಗೆ ಏನು ನೋಂದಣಿ ಹೆಚ್ಚಾಗಿದೆ ವಿಶೇಷವಾಗಿ ಅದು ಯಾವ್ಯಾವುದೋ ಮೂಲಕವಾಗಿ ಆ ಕಾರ್ಡುಗಳು ಅತಿ ಹೆಚ್ಚು ನೋಂದಣಿ ಆಗಿದೆ. ಅದನ್ನೆಲ್ಲದೂ ಇಲ್ಲಿ ಬಿಡಿಸಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಲವಾರು ರೀತಿಯಿಂದ ಆ ಕಾರ್ಡುಗಳಾಗಿದೆ. ಆ ಕಾರ್ಡುಗಳಾಗುವುದಕ್ಕೆ ಹಲವಾರು ರೀತಿಯ ತಪ್ಪುಗಳು ಕೂಡ, ವ್ಯತ್ಯಾಸಗಳು ಕೂಡ ಆ ಸಮಯದಲ್ಲಿ ನಡೆದಿದೆ, ನಡೀತಾನೂ ಇದೆ. ಇದನ್ನು ಸರಿಪಡಿಸಬೇಕಾದ್ರೆ ಅಥವಾ ನೈಜ ಕಾರ್ಮಿಕರಿಗೆ ನಾವು ಉಳಿಸಬೇಕು, ಅವರಿಗೆ ಸೌಲಭ್ಯ ಒದಗಿಸಬೇಕು, ಅವರ ದೃಷ್ಟಿಕೋನವನ್ನು ನಾವು ಇಟ್ಟುಕೊಂಡು ಅದನ್ನು ಆ ರದ್ದತಿಯನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಏನೂ ಸಮಸ್ಯೆ ಆಗ್ತಿರಲಿಲ್ಲ. ಇಲ್ಲಿ ಇಲಾಖೆಯವರು ಏನು ಮಾಡಿದ್ದಾರೆ, 2007-8ರಿಂದ ನೋಂದಣಿ ಆದಂಥ ಫಲಾನುಭವಿಗಳ ಕಾರ್ಮಿಕರ ಗುರುತಿನ ಚೀಟಿಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. 2020ರಿಂದ 2024 ಅಥವಾ 2023 ಅಂತಿಮದಲ್ಲಿ ಆಗಿರುವ ನೋಂದಣಿ ಅರ್ಜಿಗಳನ್ನು ವಿಶೇಷವಾಗಿ ಕ್ಯಾನ್ಸಲ್ ಆಗಲಿಲ್ಲ, ಹಳೆ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ಬದುಕು ಸಾಗಿಸುವಂಥ ಕಟ್ಟ ಕಡೆಯ ಕಾರ್ಮಿಕರ ಕಾರ್ಡನ್ನು ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಕ್ಯಾನ್ಸಲ್ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ? ಇದರಿಂದ ನೈಜ ಕಾರ್ಮಿಕರು ಅನ್ಯಾಯಕ್ಕೊಳಗಾಗಿದ್ದಾರೆ. ಇದು ಅತ್ಯಂತ ಘೋರವಾದ ತಪ್ಪಿದು. ಕಟ್ಟಡ ಕಾರ್ಮಿಕರನ್ನು ನಾವು ರಾಷ್ಟ್ರಶಿಲ್ಪಿ ಅಂತ ಕರಿತೀವಿ. ಇಡೀ ವಿಶ್ವವನ್ನೇ ನಿರ್ಮಾಣ ಮಾಡುವಂತಹ ಒಬ್ಬ ಶಿಲ್ಪಿ ಅಂದರೆ ಅದು ಕಟ್ಟಡ ಕಾರ್ಮಿಕ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಅವರ ಶ್ರಮದಿಂದ ನಾವೊಂದು ಸೂರಲ್ಲಿ ವಾಸಿಸ್ತಾ ಇರ್ತೇವೆ. ಅವರ ಶ್ರಮದಿಂದ ಕಲ್ಯಾಣ ಮಂಡಳಿಯಲ್ಲಿ 1% ತೆರಿಗೆ ಬರುತ್ತೆ. ಆ ತೆರಿಗೆಯಿಂದ ಈ ಕಲ್ಯಾಣ ಮಂಡಳಿಯ ಇತರೆ ಸೌಲಭ್ಯಗಳು ಏನು 19 ರೀತಿಯ ಸೌಲಭ್ಯಗಳನ್ನು ಕೊಡ್ತಾರೆ. ಹಾಗಂತ ಬೇರೆ ಬೇರೆ ಪ್ಯಾಕೇಜಿಂದ ಈ ಸೌಲಭ್ಯಗಳು ಕೊಡೋದಲ್ಲ, ಕಲ್ಯಾಣ ಮಂಡಳಿಯ ಸೆಸ್ಸಿಂದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ದುಡಿದು ಆ ಸೆಸ್ಸನ್ನು ಮಂಡಳಿಗೆ 1% ರೂಪದಲ್ಲಿ ಹೋಗುತ್ತೆ. ಅದರಿಂದ ಇವರಿಗೆ ಸೌಲಭ್ಯ ಸಿಗುವಂಥದ್ದು. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕನಾಗಿ ಮಂಡಳಿಯ ಫಲಾನುಭವಿಗಳಾಗಬೇಕಾದ್ರೆ ಆತ ಒಂದು ಉದ್ಯೋಗ ಪ್ರಮಾಣ ಪತ್ರವನ್ನು ನೀಡಬೇಕು. ಆ ಉದ್ಯೋಗ ಪ್ರಮಾಣ ಪತ್ರ ಇಲ್ಲಿದೆ ನೋಡಿ, ಫಾರಂ ನಂಬರ್ ನೋಡಿ. ಈ ಉದ್ಯೋಗ ಪ್ರಮಾಣ ಪತ್ರದ ಪ್ರಕಾರ ಆತ ವರ್ಷದಲ್ಲಿ 90 ದಿನ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಯಲ್ಲಿ ಕೆಲಸಗಾರನಾಗಿರಬೇಕು. ವರ್ಷದಲ್ಲಿ 90 ದಿವಸ, 360 ದಿವಸ ಅಲ್ಲ. ಉಳಿದ ದಿವಸ ಅವನು ಯಾವುದೇ ಕೆಲಸಗಳು ಮಾಡ್ಬೋದು. ಉದಾಹರಣೆಗೆ ರಾಜ್ಯಾದ್ಯಂತ ಕಟ್ಟಡ ಕಾರ್ಮಿಕರು 3-4 ತಿಂಗಳಲ್ಲ, 6, 7, 8, 10 ತಿಂಗಳ ತಗೊಂಡು ಕೆಲಸ ಮಾಡ್ತಾರೆ. ಆದರೆ ಈ ಒಂದು ಉದ್ಯೋಗ ಪ್ರಮಾಣ ಪತ್ರದಲ್ಲಿ ಈ ಷರತ್ತಿನಲ್ಲಿ ಏನಿದೆಯೋ ಅದನ್ನು ನೋಡದೆ ಬೇರೆ ರೀತಿಯಿಂದ ಈ ಕಾರ್ಮಿಕರ ಕಾರ್ಡಂತೂ ಕ್ಯಾನ್ಸಲ್ ಮಾಡಬೇಕು, ಡೂಪ್ಲಿಕೇಟ್ ಕಾರ್ಡಂತೂ ಉಳಿಸಬೇಕು ಅಂತ ಅನಿಸ್ತದೆ. ಈ ವಾತಾವರಣ ಮತ್ತು ಈ ವ್ಯವಸ್ಥೆ ನೋಡ್ತಾ ಹೋದರೆ, ಇದು ಆಗಿರುವಂಥ ಅನ್ಯಾಯವನ್ನು ಸೂಕ್ಷ್ಮದಿಂದ ನಾವು ಗ್ರಹಿಸ್ತಾ ಹೋದರೆ, ನಕಲಿ ಕಾರ್ಮಿಕರನ್ನ ಉಳಿಸಬೇಕು, ಅಸಲಿ ಕಾರ್ಮಿಕರನ್ನು ತೆಗಿಬೇಕು ಅಂತ ಮೇಲ್ನೋಟಕ್ಕೆ ಅನಿಸ್ತದೆ. ಇದು ಅಪವಾದ ಅಲ್ಲ, ಅನಿಸ್ತದೆ ಅಷ್ಟೇ. ಹೇಗೆ ಅಂದರೆ, 2007-8ರಿಂದ ಕಾರ್ಡ್ ಮಾಡ್ಕೊಂಡಿದ್ದವರು, 2010ನೇ ಇಸ್ವಿ ಕಾರ್ಡ್ ಮಾಡಿಕೊಂಡರು, 2009ನೇ ಇಸ್ವಿ ಕಾರ್ಡ್ ಮಾಡಿದವರು ಕಾರ್ಡೆಲ್ಲ ಕ್ಯಾನ್ಸಲ್ ಆಗಿದೆ. ಉದಾಹರಣೆಗೆ ರಾಜ್ಯದ ವಿಷಯ ಒಂದು ಕಡೆಗಾದರೆ, ನಾವು ಉತ್ತರ ಕನ್ನಡ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಕನ್ಸ್ಟ್ರಕ್ಷನ್ ವರ್ಕ್ ಒಂದು ತಾಲೂಕಿನಲ್ಲಿ ಅತಿ ಹೆಚ್ಚಾಗತ್ತೆ ಅಂದರೆ ರಾಜ್ಯದಲ್ಲೇ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಿ. ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ತುಂಬ ಆಗುತ್ತೆ, ಕಟ್ಟಡ ಕಾಮಗಾರಿಗಳು ತುಂಬ ಆಗುತ್ತೆ, ಹೊಸ ಹೊಸ ಬಿಲ್ಡಿಂಗ್ಗಳು ಆಗಿದೆ. ಒಂದು 2-3 ವರ್ಷದೊಳಗೆ ಬಿಲ್ಡಿಂಗ್ ಕೂಡ ಚೇಂಜ್ ಆಗುತ್ತೆ ಮತ್ತು ಬೇರೆ ಟೈಪ್ ಮಾಡಲ್ ಮಾಡ್ತಾರೆ. ಈ ಥರ ಎಲ್ಲ ಚಟುವಟಿಕೆಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಾಗತ್ತೆ. ಜೊತೆಗೆ ಇದು ಟೂರಿಸ್ಟ್ ಪ್ಲೇಸ್ ಇದು. ಇಲ್ಲಿ ತುಂಬ ಜನ ಕಟ್ಟಡ ಕಾರ್ಮಿಕರಿದ್ದಾರೆ. ಇಲ್ಲಿ ಒಂದು ವಿಶೇಷವಾದ ಅನ್ಯಾಯಗಳು ಕೂಡ ಆಗಿದೆ, ವಿಶೇಷ ಅನ್ಯಾಯಗಳು ಕೂಡ ಇಲ್ಲಿ ಆಗ್ತಾ ಇದೆ. 2010, 11, 12ನೇ ಇಸ್ವಿನಲ್ಲಿ ಕಾರ್ಡ್ ಮಾಡಿದಂಥ ಫಲಾನುಭವಿ ಆತನಿಗೆ ಈಗ 58, 59 ವರ್ಷ ಆಗಿರ್ತದೆ ಅಂತ ತಿಳ್ಕೊಳ್ಳಿ. ಆತ ಮೂಲತಃ ಮೇಸ್ತ್ರಿ ಆಗಿದ್ದ, ಮೈನ್ ವರ್ಕರ್ ಆಗಿದ್ದ. ಆತನಿಗೆ ವಯಸ್ಸಾಗ್ತಾ ಬಂತು, ಅವನ ಕೈಲಾದಷ್ಟು ಕೆಲಸ ಮಾಡ್ತಾನೆ. ಇನ್ನು ಒಂದು ವರ್ಷ ಒಂದೂವರೆ ವರ್ಷ ಹೋದರೆ ಅವನಿಗೆ ಪೆನ್ಷನ್ ಬರುತ್ತೆ 3-3 ಸಾವಿರ ರೂಪಾಯಿ. ಆದರೂ ಈಗಲೂ ಕೂಲಿ ಕೆಲಸ ಮಾಡ್ತಾ ಇದ್ದಾನೆ, ಕಟ್ಟಡ ಕಾರ್ಮಿಕನಾಗಿ ಕೂಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನ ಕಾರ್ಡ್ ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಏನಿದು 2010, 11, 12, 13ನೇ ಇಸ್ವಿನಲ್ಲಿ ಆಗಿರುವಂಥ ನೈಜ ಕಾರ್ಮಿಕರ ಗುರುತಿನ ಚೀಟಿ ಯಾಕೆ ಕ್ಯಾನ್ಸಲ್ ಆಯಿತು, ಕಾರಣಗಳೇನು ಅಂತ ನಾವು ಗ್ರೌಂಡ್ ರಿಪೋರ್ಟನ್ನು ಮಾಡಿದ್ವಿ. ಆ ಗ್ರೌಂಡ್ ರಿಪೋರ್ಟ್ನಲ್ಲಿ ಈ ವರದಿ ನೋಡಿ. ಈತನಿಗೆ ಇನ್ನು 1.5-2 ವರ್ಷದೊಳಗೆ ಪೆನ್ಷನ್ ಬರುತ್ತೆ. ಈತ ಹಿಂದಿಂದ ಮೇಸ್ತ್ರಿ ಆಗಿದ್ದ, ಕೂಲಿ ಕೆಲಸ ಮಾಡ್ತಾನೆ, ಕಟ್ಟಡ ಸಂಬಂಧಪಟ್ಟಿದ್ದು. ಆದರೆ ಅವನ ಕಾರ್ಡ್ ಕ್ಯಾನ್ಸಲ್ ಆಗಿದೆ.
ಈ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಕಟ್ಟಡ ಕಾರ್ಮಿಕ ಫಲಾನುಭವಿಗಳಾಗಿ ಇದ್ದಾಗ ಈಗ ಅವನಿಗೆ ಅವನ ಕಾರ್ಡನ್ನು ರದ್ದು ಮಾಡಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ. ಆ ರಿಜೆಕ್ಟ್ ಮಾಡಿದ್ರಿಂದ ನಮಗೆ ತುಂಬ ನೋವಾಯಿತು. ಅವನು ರಿಜೆಕ್ಟ್ ಮಾಡಿದ್ರೆ ಯಾಕೆಂತಂದ್ರೆ ಅವನು ಕರೆಕ್ಟ್ ಕೆಲಸಗಾರ ಇದ್ದು ಮತ್ತು ಇನ್ಸ್ಪೆಕ್ಟರ್ ಸೈಟಲ್ಲಿ ಕೂಡ ಬಂದಿದ್ದಾರೆ ನಾಲ್ಕೈದು ಕಡೆ, ಒಂದೆರಡು ಕಡೆಗಲ್ಲ ಈ ಥರ ಆಗಿದೆ. ಇದೆಲ್ಲ ಕಾರ್ಮಿಕ ಇಲಾಖೆಯಿಂದ ಆಗಿರೋದು ನಿಷ್ಕಾಳಜಿ. ಇದು ಒಂದು ರೀತಿಯಲ್ಲಿ ಇದು ಒಂಥರ ಕೊಗ್ಗೊಲೆ ಅಂತಾನೆ ಹೇಳ್ಬೋದು, ಕಾರ್ಮಿಕರ ಕೊಗ್ಗೊಲೆನೇ ಇದು.
ಅದರಿಂದ ಇದನ್ನೆಲ್ಲ ಸರಿಪಡಿಸಬೇಕು. ಕಾರ್ಮಿಕರ ಕಾರ್ಡ್ ರದ್ದು ಮಾಡೋದಕ್ಕೆ ನಮ್ದು ಯಾವುದೇ ಸಮಸ್ಯೆಗಳಿಲ್ಲ, ರದ್ದು ಮಾಡಿ. ಆದ್ರೆ ಕರೆಕ್ಟ್ ಆದ ಕೆಲಸ ಮಾಡಿ ದುಡಿದು ತಿನ್ನೋರು ಕಾರ್ಡನ್ನು ರದ್ದು ಮಾಡಬೇಡಿ. ಕೆಲಸ ಮಾಡದಿರುವವರು, ರಿಕ್ಷಾ ಹೊಡೆಯರು, ಬಸ್ ಹೊಡೆಯರು, ಟೆಂಪೋ ಹೊಡೆಯವರು, ಶಾಲೆ, ಖಾಸಗಿ ಶಾಲೆಯವರು, ಏನೇನೋ ಎಲ್ಲಷ್ಟು ಜನ ಕೆಲಸ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಅವ್ರದ್ದೆಲ್ಲ ತೆಗಿ, ಯಾರ್ದು ಬೇಡ ಅಂತ ಹೇಳಿದ್ರೆ ಕೆಲಸ ಮಾಡಿ ತಿನ್ನೋರ ಕಾರ್ಡ್
ರಿಕ್ಷಾ ಮಾಡುವವರು, ಅಂಗಡಿ ಇದ್ದ ಕಿರಾಣಿ ಅಂಗಡಿಯವರು ಎಲ್ಲ ಮಾಡ್ಕೊಂಡಾರೆ ಸರ್.
ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಆ ತರ ಮಾಡಿ ತೆಗೀರಿ.
ಅಂಥವ್ರನ್ನೆಲ್ಲ ನೀವು ತೆಗೀರಿ.
ಅವರು ಹೇಳ್ರು ನನ್ನ ಹತ್ರ, ಕಿರಾಣಿ ಅಂಗಡಿಗಿದ್ದವ ಮರೆ ನಿಂದು ಹೆಂಗೆ ಕ್ಯಾನ್ಸಲ್ ಆಯಿತು, ನಮ್ಮದೆಲ್ಲ ಕ್ಯಾನ್ಸಲ್ ಆಗಲಿಲ್ಲ ನಿಂದು.
ಹಾ ನೋಡಿ, ಫಲಾನುಭವಿ ಹೇಳ್ತಾರೆ ಕಿರಾಣಿ ಅಂಗಡಿಯವರು ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅಂತ, ನಮ್ದು ಕಾರ್ಡ್ ಕ್ಯಾನ್ಸಲ್, ನಿಮ್ದು ಹೇಗಿದೆ ಅಂದ್ರೆ ಇದ್ರ ಉದ್ದೇಶ ಈಗ ಗೊತ್ತಾಗ್ತದೆ.
ಹಾಂ, ಈ ರೀತಿ ಎಲ್ಲ ಹೇಳ್ರು. ಹಾಂ.
ನಾವು ಫೀಲ್ಡಿಗೆ ಬಂದಾಗ ಏನು ಡೂಪ್ಲಿಕೇಟ್ ಕಾರ್ಡ್ಗಳಿದೆ ಅದನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅಸಲಿ ಕಾರ್ಡ್ಗಳನ್ನು ರದ್ದು ಮಾಡಬಹುದು ಅಂತ ಒಂದು ಅನುಮಾನ ಬರ್ತದೆ ಈ ಒಂದು ಸೈಟಲ್ಲಿ ನಾವು ವಿಸಿಟ್ ಕೊಟ್ಟಾಗ. ಈಗ ಇದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇವ್ರದೆಲ್ಲ ಕಾರ್ಡ್ ಒಂದಿಷ್ಟು ತೆಗೆದ್ರು, ಒಂದು 500-600 ಕಾರ್ಡ್ ಭಟ್ಕಳದಲ್ಲಾಗ್ಲಿ ಯಾವುದೇ ತಾಲೂಕು ತೆಗೆದ್ರು, ರಾಜ್ಯಾದ್ಯಂತ ಸಾವಿರಗಟ್ಟಲೆ ತೆಗೆದ್ರು. ಆ ತೆಗೆದಿರೋ ವರದಿಯನ್ನ ಕಲ್ಯಾಣ ಮಂಡಳಿಗೆ ರವಾನೆ ಆಗ್ತದೆ, ಇಲಾಖೆ ನಿರೀಕ್ಷಕರ ಕಚೇರಿಯಿಂದನೋ ಅಥವಾ ಹಿರಿಯ ಕಾರ್ಮಿಕ ನಿರೀಕ್ಷಕ ಕಚೇರಿಯಿಂದನೋ ಅಥವಾ ಲೇಬರ್ ಆಫೀಸರ್ ಕಡೆಯಿಂದ ಮಂಡಳಿ ರವಾನೆ ಆಗ್ತದೆ. ಮಂಡಳಿಯಲ್ಲಿ ಏನು ಮಾಹಿತಿ ಹೋಗ್ತದೆ, ಇವಂತ ಸರ್ಕಲ್ನಲ್ಲಿ ಇಷ್ಟಿಷ್ಟು ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಇಲ್ಲಿ ಆಗಿರೋದೇನು? ಇಲ್ಲಿ ಆಗಿರೋದು ಉಲ್ಟಾ ತಪ್ಪು. ಇಲ್ಲಾಗಿರೋದು ಅನ್ಯಾಯವಾಗಿ ದುಡಿದು ತಿನ್ನುವವರು, ಕಟ್ಟಡ ಕೆಲಸ ಮಾಡೋರ್ ಕಾರ್ಡನ್ನು ಕ್ಯಾನ್ಸಲ್ ಮಾಡೋದು ವರದಿ ಹೋಗಿದೆ ಅಂತ ಮಂಡಳಿಗಾಗ್ಲಿ, ಕಾರ್ಮಿಕ ಇಲಾಖೆ ಹಿರಿಯ ಅಧಿಕಾರಿಗಾಗ್ಲಿ ಅಥವಾ ಸಚಿವಾಲಯಗಾಗ್ಲಿ ಇದು ವಿಷಯ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಈ ವಿಷಯ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಹೇಳಿ ನಾವು ಗ್ರೌಂಡ್ ಲೆವೆಲ್ನಲ್ಲಿ ಇವತ್ತು ಆ ಸಂಘಟನೆ ಮುಖಾಂತರ ಬಂದಿದ್ದೀವಿ.
ಅದೇ ರೀತಿ ನಮ್ಮ ಭಟ್ಕಳ ಕ್ಷೇತ್ರದಲ್ಲಿ ಇನ್ನೊಂದು ಅರ್ಜಿಗಳನ್ನು ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಕಟ್ಟಡದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ನೈಜ ಕಾರ್ಮಿಕರು. ಕೆಲವು ವರ್ಷದ ಹಿಂದೆ ಕಾರ್ಡ್ ಆಗಿರೋದು ಅವ್ರದ್ದು.
ನಿಮ್ಗೆ ಫೋನ್ ಬಂದಿತ್ತಾ? ಎನ್ಕ್ವೈರಿ ಬಂದಿದ್ರ? ನಿಮ್ಗೆ ಎನ್ಕ್ವೈರಿ ಬರ್ಲಿಲ್ಲ, ಫೋನ್ ಮಾಡ್ಲಿಲ್ಲ,
ಕೂತಲ್ಲೇ ಕ್ಯಾನ್ಸಲ್ ಮಾಡೋದು.
ಕೂತಲೇ ನಿಮ್ ಕಾರ್ಡ್
ಇವರು ಕೂಡ ಕಾರ್ಮಿಕರಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನೊಂದು ವರದಿ ನೋಡಿ,
ಅದು ನೀವು
ಇಲ್ಲೊಂದು ಹೆಣ್ಮಗಳು ಕೆಲಸ ಮಾಡ್ತಾ ಇದ್ದಾಳೆ, ಇನ್ನೊಬ್ಬರು ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಕಟ್ಟಡ ಕಾರ್ಮಿಕ ಹೌದಲ್ಲ, ನಿಮ್ಮ ಸಂಘಟನೆ ಮಾಡ್ತಾರೆ ಕಾಯಂ ಕೆಲಸ ಕಾರ್ಡ್ ಮಾಡಿಸಿದ್ದು 2014ನೇ ಇಸ್ವಿ, ಆಯ್ತಾ?
ಇವರು ಕಾಯಮ್ಮಾಗಿ ಕೆಲಸ ಮಾಡುವವರು. ಇವ್ರ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ.
14, 10 ವರ್ಷ ಹಿಂದಿನ ಕಾರ್ಡ್ ಇದು.
ವಾಸ್ತವಿಕ ವಿಷಯ ಸತ್ಯಾಂಶಗಳು ತಿಳಿಯುಗೋಸ್ಕರ ನಾವು ಇದರ ರಿಪೋರ್ಟ್ ಮಾಡಿರೋದು.
ಈ ಕಾರ್ಡನ್ನ ಇವ್ರು ಕ್ಯಾನ್ಸಲ್ ಮಾಡಿದ್ದಾರೆ. ಅಲ್ಲ, ನೀವು ಇಲ್ಲಿ ಕೆಲಸ ಮಾಡಿ ವಿಷಯ ಗೊತ್ತಾಯ್ತು, ಬಟ್ 10 ವರ್ಷ ಹಿಂದಿನ ಕಾರ್ಡ್ ಇರೋದು, ಆಯ್ತಾ?
ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಿ.
ಇವ್ರ ಹೆಸರು ಶಿವಮ್ಮ ಗೋವಿಂದ ಮಗರಂತೆ. ಇದಕ್ಕೋಸ್ಕರ ಈ ತರ ಕ್ಯಾನ್ಸಲ್ ಮಾಡಿಕೊಂಡು ಇವ್ರು ಮಾಡಿದಾದ್ರೆ ಏನುಂಟು, ಇದರಿಂದ ಎಷ್ಟು ಜನರಿಗೆ ಅನ್ಯಾಯ ಆಗ್ತದೆ, ಕಾರ್ಮಿಕರ ದಿವಾಳಿ ಆಗುದಿಲ್ಲ ಇದು. ಅದಕ್ಕೋಸ್ಕರ ಕುಲಂಕುಷ ನೋಡ್ಬೇಕಂತೇಳಿ ನಾವು ಸಂಘಟನೆ ಮುಖಾಂತರ ಬಂದಿರೋದು.
ಅವರು ಮಾಡೋದು ಗ್ಯಾರಂಟಿ ಉಂಟಲ್ಲ, ಇದು
ಹೌದು,
ಮತ್ತೆ ಮಾಡ್ತಾವ್ರಲ್ಲ.
ಕೆಲಸ ಮಾಡ್ತೇವ್ರೆ ಅಲ್ಲ.
ಮಾಡು ನಾವು ಸೈಟಲ್ಲಿ ಬಂದಿದ್ದೀವಿ, ಸೈಟ್ ತೋರಿಸಿ, ಇಲ್ಲಿ ಸಾಕ್ಷಿ ಇದ್ದಾರೆ,
ಇಲ್ಲ ಇಲ್ಲ ನೋಡಿ, ಇಲ್ಲಿ ಸೈಡ್ ತೋರಿಸಿ, ಅಲ್ಲಿ ಇಟ್ಕೊಂಡು ನೀವು ಅಲ್ಲಿ ಇಟ್ಕೊಳ್ಳಿ, ಅಲ್ಲಿ ಅದು ಕೆಲಸ ಮಾಡಬೇಕಾದ್ರೆ
ಬೇಡ, ತೊಂದ್ರೆ ಇಲ್ಲ, ಇಲ್ಲಿ ಕೆಲಸ ಮಾಡ್ಕೊಂಡು ಹೋದ್ರು
ಕೆಲಸ ಮಾಡ್ತೇವೆ,
ಅಲ್ಲಿ ಎಲ್ಲ ಫುಲ್ ಇದು ಮಾಡಿ ಫುಲ್ ಹೌದು ಕೆಲಸ
ಡ್ಯೂಟಿ ಡ್ರೆಸ್ ಮೇಲೆ ಅವರೆಲ್ಲ ಅವರು
ವಿಲೇಜ್ ಕೆಲಸ ಮಾಡ್ತೇವ್ರೆ.
ಕೆಲಸ ಮಾಡ್ತಾವ್ರೆ
ಇಲ್ಲಿ ಸಾಕ್ಷಿದಾರೆ.
ಕಾರ್ಮಿಕರು
ಇವರು ಕಟ್ಟಡ ಕಾರ್ಮಿಕರು ಸಾಹೇಬ್ರು. ನಿಮ್ಮ ಹೆಸರು ಅಂತ ಹೇಳಿ?
ಅವರು ಕಾರ್ಮಿಕರೇ.
ಒರಿಜಿನಲ್ ಕಾರ್ಮಿಕರು.
ಹಾ, ರೋಷನ್ ಜಮೀರ್. ಇವರು ಕೆಲಸಗಾರರೇ.
ಹೌದು ಹೌದು
ಇಲ್ಲಿ ಇವ್ರ ಜೊತೆಗೆ ಇವ್ರು ಕೆಲಸ ಮಾಡ್ತಾರೆ. ಆದ್ರೆ ಇವ್ರ ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ.
ಇಂಥ ಕಾರ್ಡ್ ತೆಗಿಬಾರ್ದಲ್ಲ ಅವರು.
ಹೌದು, ಕೆಲಸ ಮಾಡುವವ್ರನ್ನ.
ಈಗ ಇನ್ನೊಂದು ವರದಿ ನೋಡಿ, ಇನ್ನೊಬ್ಬರದ್ದು ಸತ್ಯಾಂಶದ ನೋಡಿ. ಇವರಿಗೆ ಕಾರ್ಮಿಕ ಇಲಾಖೆಯವರು
ನಮ್ಮ ಮನೆಗೆ ಬರಲೇ ಇಲ್ಲ.
ಫೋನ್ಗಿನ ಓಡಲಿಲ್ಲ,
ಫೋನ್ ವಾದಿಸ್ ಮಾಡಿರಲ್ಲ ಹೇಳದ್ನಲ್ಲ.
ಫೋನ್ ಮಾಡಿದ್ರೆ
ಫೋನ್ ಮಾಡ್ತಾರೆ, ನಾವು ಕೃಷಿ ಇಲಾಖೆಯಿಂದ ಮಾತಾಡ್ತಿರೋದು, ನಿಮ್ಮ ಕೃಷಿ ಚಟುವಟಿಕೆ ಹೇಗುಂಟು, ಗಿಡಗಳೆಲ್ಲ ನೆಟ್ಟಿದ್ರೆ ಹೇಗೆ ಅಂತ. ಹೌದು, ಗಿಡಗಳು ಇಲ್ಲಿ ಸಾಮಾನ್ಯವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಿ ಆ ಮಲ್ಲಿಗೆ ಗಿಡಗಳಂತ ಹಾಕ್ತಾರೆ, ಮಲ್ಲಿಗೆ ಹೂವು ಜಾಸ್ಮಿನ್
ಇವಾಗ ಮನೆಗೆ ಅವ್ರ
ಅಂತ ಹೇಳಿದ್ರೆ ಇವತ್ತು ಏನ್ ಮಾಡಿ, ಇವತ್ತು ನೀವು
ಹಾಕ್ತಾರೆ. ಅದು ತುಂಬ ಒಳ್ಳೆಯ ಒಂದು ಹೂವು,
ಇವಾಗ ಎಲ್ಲಿದ್ರಿ ಕೇಳ್ರಿ, ಇವಾಗ ಮನೆಗೆ ಅವ್ರ
ಅಷ್ಟೇ ಕಟ್ ಮಾಡೋದು.
ಅದು ಇಲ್ಲಿ ಬೆಳೀತಾರೆ. ಅದು ಪ್ರತಿಯೊಬ್ಬರ ಮನೆಯಲ್ಲೂ ಒಂದು 8, 10, 12 ಸಣ್ಣ ಸಣ್ಣ ಬುಡಗಳು ಮಾಡಿ ಅದು ಇಲ್ಲಿನ ಒಂದು ಕಲ್ಚರ್.
ಕಾರ್ಮಿಕ ಇಲಾಖೆ ಮಾಡಿದ್ದು ಕಾರ್ಮಿಕರ ಕಾರ್ಡ್ ಇದೆ, ಅದು ಏನು ಹೇಳಿ.
ಅದು ಅವರು ಬೇರೆ ಕೆಲಸನೂ ಮಾಡ್ತಾರೆ,
ಮಲ್ಲಿಗೆ ಗಿಡ ಅದೇ ಫಸ್ಟಿಗೆ
ಮಲ್ಲಿಗೆ ಗಿಡ ಇದೆ ಅಂತ ಕೇಳೋದಕ್ಕೆ ಅದು ಕೃಷಿ ಇಲಾಖೆ ಕೇಳೋದು.
ಅವ್ರು ಸ್ವಂತ ಮನೆಗೊಂದು 4 ಗಿಡ ಹಾಕ್ಕೊಂಡಿರ್ತಾರೆ.
ಕೇಳ್ದಲ್ಲ.
ಕೃಷಿ ಸಂಬಂಧಪಟ್ಟ ವಿಷಯ
ಕೃಷಿ ಇಲಾಖೆಯವರು ಅದಕ್ಕೆ ಸಹಕಾರ ಎಲ್ಲ ಕೊಡ್ತಾರೆ.
ಮಲ್ಲಿಗೆ ಗಿಡ ಅದೇ ಕೇಳ್ದವರು ಕಡೆಗೆ ಹಂಗೆ ಅಡಿಕೆ ಗಿಡ ಅದೇ ಕೇಳ್ದ.
ಇದು ಇಲ್ಲಿನ
ನಾನೆಲ್ಲ ಅಡಿಕೆ
ಅಡಿಕೆ ಗಿಡ ಮಲ್ಲಿಗೆ ಗಿಡ ಕೃಷಿ ಇದಕ್ಕೆ ಕಾರ್ಮಿಕರ ಇಲಾಖೆ ಸಂಬಂಧಪಡುತ್ತೆ ಅದು.
ಜೀವನ ಶೈಲಿ ಇನ್ನೊಂದು ರೂಪ. ಇದು
ಸಂಬಂಧಪಟ್ಟದ್ದು
ಕಾರ್ಮಿಕ ಇಲಾಖೆ ಸಿಬ್ಬಂದಿಗಳು ನಾವು ಕೃಷಿ ಇಲಾಖೆಯಿಂದ ಮಾತಾಡ್ತಿರೋದು ಅಂಥೇಳಿ ಇಲಾಖೆ ಹೆಸರನ್ನು ಬದಲಾಯಿಸ್ಕೊಂಡು ಇವ್ರಿಗೆ ಫೋನ್ ಮಾಡ್ತಾರೆ.
ಮಲ್ಲಿಗೆ ಗಿಡ ಇದೆಲ್ಲ ಅದೇ ಅಲ್ಲ ಇಷ್ಟೇ ಮಾತು. ನಮ್ಗೆ ಎಮ್ಮೆ ಕುರಿಗೆ ಬರಲೇ ಇಲ್ಲ, ನಮ್ಮ ಮನೆಗೆ ಬರಲೇ ಇಲ್ಲ.
ಬಂದಿದ್ರೆ ಇಲ್ಲಿ ಬರ್ಲಿಲ್ಲ.
ಫೋನ್ಗಿನ ಓಡಲಿಲ್ಲ.
ಫೋನ್ ವಾದಿಸ್ ಮಾಡಿರಲ್ಲ ಹೇಳದ್ನಲ್ಲ.
ಫೋನ್ ಮಾಡಿದ್ರೆ ಎಂತ ಅಂತ ಹೇಳಿದ್ರು ಅವರು?
ನೀವು ಮಲ್ಲಿಗೆ ಗಿಡ ಅದೇ ಕೇಳಿದ್ರೆ, ನಮ್ಮ ಮಲ್ಲಿಗೆ ಗಿಡ ಅಡಿಕೆ ಗಿಡ ಏನೂ ಇಲ್ಲ. ನಿಮ್ಮ ಯಜಮಾನ್ರು ಎಂತ ಮಾಡ್ತಾರೆ? ನಮ್ಮ ಯಜಮಾನ್ರು ಕೂಲಿನೇ ಮಾಡೋದು. ನೀವೆಂತ ಮಾಡ್ತೀರಿ ಕೇಳಿ. ನಾವು ಕೂಲಿಗೆ ಹೋಗ್ತೀವಿ ನಾವು ಅಂತ ಹೇಳಿದ್ರು.
ಹಾ,
ಇವಾಗ ಎಲ್ಲಿದ್ರಿ ಕೇಳಿದ್ರೆ ಇವಾಗ ಮನೆಗೆ ಅವ್ರ ಅಂತ ಹೇಳಿದ್ರು. ಅವ್ರು ಕಟ್ ಮಾಡ್ರು ಅಷ್ಟೇ.
ಕೂಲಿ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತು ಏನ್ ಮಾಡಿ, ಇವತ್ತು ನೀವು ಮನೆಗಿದ್ರೆ ಅಂತ
ಇವಾಗ ಎಲ್ಲಿದ್ರಿ ಕೇಳಿದ್ರೆ ಇವಾಗ ಮನೆಗೆ ಅವ್ರ ಅಂತ ಹೇಳಿದ್ರು.
ಅಷ್ಟೇ ಅಷ್ಟೇ ಕಟ್ ಮಾಡೋದು.
ಅಷ್ಟೇ, ಅಷ್ಟಕ್ಕೆ ಕಟ್ ಮಾಡ್ರು. ಮತ್ತೆಂಥದ್ದು
ಮತ್ತೆ ಅವ್ರು ನಿಮ್ಗೆ ಕಾರ್ಮಿಕ ಇಲಾಖೆ ಮಾಡಿದ್ದು, ಮತ್ತೆ ನಿಮ್ ಕಾರ್ಮಿಕರ ಕಾರ್ಡ್ ಇದೆ, ಅದು ಏನು ಹೇಳಿ.
ಎಂತ ಹೇಳಿ, ಎಂತ ಹೇಳಿ, ಎಂಥದ್ದು ಕೇಳಿ. ಮಲ್ಲಿಗೆ ಗಿಡ ಅದೇ ಫಸ್ಟಿಗೆ ಮಲ್ಲಿಗೆ ಗಿಡ ಅದೇ ಕೇಳಿದ್ರು.
ಮಲ್ಲಿಗೆ ಗಿಡ ಇದೆ ಅಂತ ಕೇಳೋದಕ್ಕೆ ಅದು ಕೃಷಿ ಇಲಾಖೆ ಕೇಳಿದ್ರು.
ಕೇಳ್ದಲ್ಲ.
ಕೃಷಿ ಸಂಬಂಧಪಟ್ಟ ವಿಷಯ ಕೃಷಿದವ್ರು ಕೇಳಿದ್ರು.
ಹಾ, ಮಲ್ಲಿಗೆ ಗಿಡ ಅದೇ ಕೇಳ್ದವ್ರು ಕಡೆಗೆ ಹಂಗೆ ಅಡಿಕೆ ಗಿಡ ಅದೇ ಕೇಳ. ನಾನೆಂದ್ರೆ ಅಡಿಕೆ ಗಿಡ ಗೊಬ್ಬರ
ಅಡಿಕೆ ಗಿಡ ಮಲ್ಲಿಗೆ ಗಿಡ ಕೃಷಿ ಇದಕ್ಕೆ ಕಾರ್ಮಿಕರ ಇಲಾಖೆ ಸಂಬಂಧಪಡುತ್ತೆ ಅದು.
ಸಂಬಂಧಪಟ್ಟದ್ದು.
ಇವಾಗ ನೀವು ಎಲ್ಲಿದ್ದೀರಿ? ನಾನಿವತ್ತು ಮನೇಲಿದ್ದೀನಿ. ಸರಿ, ಮನೇಲಿ ಯಾಕಿದ್ದೀನಿ ಏನು ಕೇಳುವಂಗಿಲ್ಲ. ಯಾಕಿದ್ದೀರಿ ಕೇಳೋದಿಲ್ಲ. ಮನೇಲಿದ್ದೀನಿ. ಮನೇಲಿದ್ದರೆ ಸರಿ, ಗಿಡ ಎಲ್ಲ ನೆಟ್ಟಿದ್ರೆ, ಮಲ್ಲಿಗೆ ಗಿಡ ಎಲ್ಲ ಇದೆಯಾ? ಹೌದು ಇದೆ, ಮಲ್ಲಿಗೆ ಗಿಡ ಒಂದು 10 ಗಿಡ ಇದೆ. ಸರಿ, ಚಟುವಟಿಕೆ ಚೆನ್ನಾಗಿದೆ, ಆಯ್ತು ಸರಿ. ಆ ಫೋನ್ ಕಟ್ ಮಾಡ್ತಾರೆ. ಪುನಃ ಆ ಫೋನ್ ನಂಬರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಿಲ್ಲ. ಇದು ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು ವಿಧಾನಸಭಾ ಕ್ಷೇತ್ರ ಭಟ್ಕಳದಲ್ಲಿ ಹಲವಾರು ಕಡೆಯಲ್ಲಿ ಈ ಥರ ಸಮಸ್ಯೆಗಳನ್ನು ಮಾಡಿಟ್ಟಿದ್ದಾರೆ. ಕಾರ್ಮಿಕ ಇಲಾಖೆಯವರು ಇನ್ನೊಂದು ಇಲಾಖೆ ಹೆಸರನ್ನು ಬಳಸಬಾರದು. ಇನ್ನೂ ಕೆಲವೊಂದು ಕಡೆಯಲ್ಲಿ ಪರಿಶೀಲನೆ ಬರೆದಾಗ ನಿಮಗೆ ಗೃಹಲಕ್ಷ್ಮಿ ಹಣ ಎಲ್ಲ ಬರ್ತಾ ಇದೆಯಾ ಕೇಳ್ತಾರೆ. ಇದೇ ಕಾರ್ಮಿಕ ಇಲಾಖೆ ಸಿಬ್ಬಂದಿಯವರು ಭಟ್ಕಳದಲ್ಲಿ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ?
ಸರಿ ಮುಡ್ತಾ ಇದೆ, ಅದನ್ನು ಕೇಳಲಿಕ್ಕೆ ಬಿಡಿ, ಆಯ್ತು ಇದಕ್ಕೊಂದು ಸಹಿ ಹಾಕಿ. ಅವ್ರಿಗೆ ಏನು ಹೇಳೋದಿಲ್ಲ, ನಾವು ಕಾರ್ಮಿಕ ಇಲಾಖೆಯಿಂದ ಬಂದಿದ್ದೀವಿ, ನಿಮ್ಮ ಹತ್ರ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದೆ ಹೇಗೆ, ನೀವು ಎಷ್ಟು ದಿವಸದಿಂದ ಕೆಲಸ ಮಾಡ್ತಾಯಿದ್ರಿ, ಸದ್ಯ ಈಗ ಎಲ್ಲಿ ಮಾಡಿದ್ರಿ, ಎಲ್ಲಿ ಕೆಲಸ ನಡೀತಾ ಇತ್ತು, ವರ್ಷದ ಎಷ್ಟು ತಿಂಗಳು ಮಾಡ್ತಾಯಿದ್ರಿ, ಅದನ್ನು ಕೇಳೋದಿಲ್ಲ, ಸ್ಪಷ್ಟೀಕರಣ ತಗೊಳ್ಳೋದಿಲ್ಲ. ಅದನ್ನು ಹೇಳಿಬಿಟ್ಟು ಪಕ್ಕದವ್ರ ಹತ್ರ ವಿಷಯ ತಿಳಿಸ್ಬಿಟ್ಟು ಒಂದು ಸಹಿ ತಗೊಳ್ಳೋದಿಲ್ಲ. ಸೀದಾ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದುಬಿಟ್ಟು ಇದೇ ಇಲಾಖೆ ಸಿಬ್ಬಂದಿಯವರು, ಕಾರ್ಮಿಕ ಇಲಾಖೆ ಸಿಬ್ಬಂದಿಯವರು ಮನೆ ಹತ್ರ ಬಂದುಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ ಕೇಳ್ತಾರೆ. ಗೃಹಲಕ್ಷ್ಮಿ ಹೆಸರು ಹೇಳಿಬಿಟ್ಟು ಅವ್ರಿಗೆ ಆಯ್ತು ಇದಕ್ಕೊಂದು ಸಹಿ ಹಾಕಿ, ನಾವು ಅದೇ ಪರಿಶೀಲನೆ ಬಂದಿದ್ದು ಅಂತ ಹೇಳ್ತಾರೆ. ಅವರು ಇದಕ್ಕೆ ಸಹಿ ಹಾಕ್ತಾರೆ. ಏನು ABCD ಯಾವುದು ಕೇಳೋದಿಲ್ಲ.